ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದಂತಹ ಮಹಮ್ಮದ್ ಆಲಿ ಪುತ್ತೂರು ನಗರದ ಬಹುದೊಡ್ಡ ಸಮಸ್ಯೆಯಾಗಿರುವ ಅಸಮರ್ಪಕ ತ್ಯಾಜ್ಯ ನೀರಿನ ನಿರ್ವಹಣೆಯಾಗಿದ್ದು, ಕಳೆದ ಹಲವು ವರ್ಷಗಳಿಂದ ಒಳಚರಂಡಿ ಘಟಕಕ್ಕಾಗಿ ನಾನು ಹೋರಾಟವನ್ನ ಮಾಡ್ತಾ ಬರ್ತಿದ್ದೇನೆ. ಇದೀಗ ಕೇಂದ್ರದ ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಪುತ್ತೂರು ನಗರಕ್ಕೆ ಒಳಚರಂಡಿ ಯೋಜನೆಗಾಗಿ 19 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಒಳಚರಂಡಿ ಘಟಕವನ್ನು ಸ್ಥಾಪಿಸಲು ಚಿಕ್ಕಮುಡ್ನೂರು ಗ್ರಾಮದ ನೆಕ್ಕೆರೆ ಎಂಬಲ್ಲಿ ನಗರಸಭೆಗೆ ಈಗಾಗಲೇ 5.50 ಎಕರೆ ಜಾಗವನ್ನ ಮೀಸಲಿಟ್ಟಿದೆ. ಆದರೆ ಇದೀಗ ಈ ಜಾಗಕ್ಕೆ ಸೇರಿಕೊಂಡು ರಿಯಲ್ ಎಸ್ಟೇಟ್ ಉದ್ಯಮಿ ಉಜ್ವಲ್ ಕುಮಾರ್ ಪ್ರಭು ಎಂಬುವರು ಲೇಔಟ್ ಮಾಡಲು ಹೊರಟಿದ್ದು, ಒಳಚರಂಡಿ ಘಟಕಕ್ಕೆ ಮೀಸಲಿಟ್ಟ ಜಾಗವನ್ನ ಅತಿಕ್ರಮಿಸಿಕೊಂಡಿದ್ದಾರೆ. ಅಲ್ಲದೆ ನಗರಸಭೆಯ ರಸ್ತೆಯನ್ನ ಮುಚ್ಚಿ ಅಕ್ರಮ ಎಸಗಲಾಗಿದೆ. ಈ ಬಗ್ಗೆ ನಗರಸಭೆ ಕಮಿಷನರ್ ಪೊಲೀಸರಿಗೆ ದೂರನ್ನ ಕೂಡ ನೀಡಿದ್ದಾರೆ. ಆದರೆ ನಗರಸಭೆಯಿಂದ ರಸ್ತೆ ತಡೆಯನ್ನ ತೆರವುಗೊಳಿಸಲು ಹಿಂದೇಟನ್ನ ಹಾಕ್ತಿದ್ದಾರೆ. ನಗರಸಭೆಯ ಬಿಜೆಪಿ ಆಡಳಿತ ಮತ್ತು ಕಾಂಗ್ರೆಸ್ ಕೆಲವು ದುಷ್ಟಕೂಟಗಳು ಈ ರಿಯಲ್ ಎಸ್ಟೇಟ್ ಉದ್ಯಮಿಯ ಜೊತೆ ಸೇರಿಕೊಂಡು ಪುತ್ತೂರಿನ ಒಳಚರಂಡಿ ಘಟಕವನ್ನೇ ಬಲಿ ಕೊಡಲು ನಿರ್ಧರಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ನಗರಸಭಾ ಸದಸ್ಯ ಮಹಮ್ಮದ್ ರಿಯಾಜ್, ಕಾಂಗ್ರೆಸ್ ಮುಖಂಡರಾದ ಅಲಿಕುಂಜಿ ಕೋರಿಂಗಿಲ, ಸೈಮನ್ ಗ್ಯಾನ್ಸೋಲಿಸ್, ರಾಮಣ್ಣ ನಾಯಕ್ ಹಾಜರಿದ್ದರು.
UGD ಅಗತ್ಯ, UGD ಬೇಕು ಅಂತ ದೃಷ್ಟಿಯಲ್ಲಿ ಅದಕ್ಕೆ ಪ್ರಯತ್ನ ಮಾಡ್ತಾ ಇರುವ ಸಂದರ್ಭದಲ್ಲಿ ADB ಯೋಜನೆ ಮಂಜೂರಾಯಿತು. ADB ಯೋಜನೆಯಲ್ಲಿ UGDಯನ್ನು ಸೇರಿಸಬೇಕು ಅಂತೇಳಿ ಒಂದು ಪ್ರಯತ್ನ ನಾನು ಮಾಡಿದೆ, ಆದರೆ ಸಫಲ ಆಗಲಿಲ್ಲ. ಆ ಬಳಿಕ ನಿರಂತರ ಪ್ರಯತ್ನ ಮಾಡ್ತಾಯಿದ್ದೆವು. KWSನ ಮೂಲಕ ಅವರಿಗೆ ಒತ್ತಡ ಹಾಕುವಂಥದ್ದು, ಅಂದರೆ KWS ಅಂತ ಕರ್ನಾಟಕ ರಾಜ್ಯದ ಒಳಚರಂಡಿ ಮತ್ತು ನೀರು ಸರಬರಾಜು ಯೋಜನೆಯ ಒಂದು ಮಂಡಳಿ, ಅವರಿಗೆ ಸತತವಾಗಿ ಒತ್ತಡ ಹಾಕಿದ ಕಾರಣ ಅವರೊಂದು ಸರ್ವೆ ಮಾಡಲಿಕ್ಕೆ ಒಂದು ಅನುದಾನ ಮಂಜೂರು ಮಾಡಿ ಪುತ್ತೂರಿನಲ್ಲಿ ಸರ್ವೆ ಮಾಡಿದರು UGDಗೆ. UGDಗೆ ಸರ್ವೆ ಮಾಡುವಾಗ ಸರ್ವೆ ಮಾಡಿದ್ರಲ್ಲಿ ಯಾಕೆಂದರೆ UGD ಎಲ್ಲ ನಿಮ್ಮ ವೇಸ್ಟ್ ಉಂಟಲ್ಲ, ಅದು ಮಲತ್ಯಾಜ್ಯ ಹೋಗುವಂಥದ್ದು, ಅದು ಆ ವೇಸ್ಟ್ ಹೋಗಿ ಎಲ್ಲೋ ಒಂದು ಕಡೆ ಸಂಸ್ಕರಣೆ ಆಗಬೇಕು. ಅದು ತಗ್ಗು ಪ್ರದೇಶ ಅಂತ ಹೇಳುವ, ಈಗ ಪುತ್ತೂರು ನಗರ ಪ್ರದೇಶ ಸರ್ವೆ ಮಾಡುವಾಗ ತಗ್ಗು ಪ್ರದೇಶ ಅಂತೇಳಿ ಚಿಕ್ಕಮಗಳೂರು ಗ್ರಾಮದ ನೆಕ್ಕರೆ ಕೊರಜಿ ಮಜಲ್ ಎಂಬಲ್ಲಿ ಅಲ್ಲಿ 5 ಎಕರೆ 50, 102 ಸರ್ವೆ ನಂಬರ್ 102ರಲ್ಲಿ 5 ಎಕರೆ 50 ಸೆನ್ಸು ರಿಸರ್ವ್ ಇಡುವಂಥ ಒಂದು ಪ್ರಸ್ತಾವನೆ ಬಂತು. ಆಗ ನಾವು ಆಡಳಿತದಲ್ಲಿದ್ದೆವು, ಜಯಂತಿ ಬಲ್ನಾಡು ಅಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ ಆಡಳಿತ ಇತ್ತು. ನಮ್ಮ ಮುತುವರ್ಜಿಯಿಂದ ಅದನ್ನು ಇನ್ನು ಬಿಟ್ಬಿಡಬಾರ್ದು ಅಂತೇಳಿ 5 ಎಕರೆ 50 ಸೆನ್ಸು ಜಾಗವನ್ನು ಅಲ್ಲಿ UGDಯ ಮಲತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ, ಅಂದರೆ UGDಯ ಟ್ರೀಟ್ಮೆಂಟ್ STPಗೆ ನಿರ್ಮಾಣ ಮಾಡಲಿಕ್ಕೆ ಅಲ್ಲಿ ರಿಸರ್ವ್ ಇಡುವಂಥದ್ದು ಸಹಾಯಕ ಕಮಿಷನರ್ ಮೂಲಕ ಆಯಿತು. ಆ ಬಳಿಕ ಸೊರಕೆಯವರು ಹತ್ರ ಭೇಟಿಯಾದಾಗ ಸೊರಕೆಯವರು ಪುತ್ತೂರಿಗೆ ವಾಟರ್ ಸಪ್ಲೈ ಯೋಜನೆ, ಈಗ ಜಲಸಿರಿ ಯೋಜನೆ ಮತ್ತು UGD ಯೋಜನೆಯನ್ನು ADB ಅನುದಾನದ ಮೂಲಕ ಮಂಜೂರು ಮಾಡಿದರು. ಅದರಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಜಲಸಿರಿ ಯೋಜನೆ ಅನುಷ್ಠಾನ ಆಯಿತು. UGD ಯೋಜನೆಯಲ್ಲಿ ಏನಾಯಿತು ಅಂದರೆ 518 ಜನರ ಒಂದು ಜಾಗ, ಸಣ್ಣ ಸಣ್ಣ ಪುಟ್ಟ ಜಾಗ ಬೇಕಾಗಿತ್ತು. ಅದು ಒಂದು ಮೈನ್ ಪೈಪ್ಲೈನ್ ಹೋಗಬೇಕಂಥದ್ದು. ಆ ಜಾಗ ಅದು ಒಂದು ಬದಿಯಿಂದ ಹೋಗುವಂಥದ್ದು, ತೋಡಿನ ರಾಜ ಕಾಲುವೆ ಇದೆ, ಪುತ್ತೂರಲ್ಲಿ ರಾಜ ಕಾಲುವೆ ಇದೆ.
ಅದರ ಬದಿಯಲ್ಲಿ ಅದು ಹೋಗುವಂಥದ್ದು ಒಂದು ಸಣ್ಣ ಸಣ್ಣ ಜಾಗ ಹೋಗ್ತದೆ. 518 ಜನರ ಜಾಗವನ್ನು ಅದು ಲ್ಯಾಂಡ್ ಎಕ್ವಿಷನ್ ಮಾಡಬೇಕಿತ್ತು. ಆದರೆ ಆಗ ನಮ್ಮ ಪೌರಾಯುಕ್ತರಾಗಿದ್ದ ರೂಪಾ ಶೆಟ್ಟಿ ಗೊತ್ತದಲ್ಲ, ಅವರ ನಿರ್ಲಕ್ಷ್ಯ ಮತ್ತು ಆಗ DC Ibrahim DC ಇದ್ದಾಗ ಅದಕ್ಕೆ ಆ ಪ್ರೋಸೆಸ್ಸಿಗೆ ವೇಗ ಇತ್ತು. ಆ ಬಳಿಕ ಜಗದೀಶ್ ಬಂದರು, ಅವರು ನಿರ್ಲಕ್ಷ್ಯ ವಹಿಸಿ ಅವರಿಗೆ ಪುತ್ತೂರಿನ ಬಗ್ಗೆ ಮತ್ತು ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಕಾಳಜಿ ಇರಲಿಲ್ಲ. ಅದರಿಂದ ಏನಾಯಿತು ಅಂತಂದರೆ ಆ ಪ್ರೋಸೆಸ್ಸು, ಆ ಒಂದು UGD ಯೋಜನೆ ಡಿಲೇ ಆಗಿ ADB ಅನುದಾನದ ಒಂದು ಕಂಡೀಷನ್ ಇದೆ, ಆ ಕಂಡೀಷನ್ನ ಒಳಗೆ ಆಗಬೇಕಿತ್ತು, ಅವಧಿ ಇದೆ. ಆ ADBಯ ಒಂದು ಅನುದಾನ ಕೊಡುವಾಗ ಅವರ ಒಂದು ಗೈಡ್ಲೈನ್ಸ್ ಇದೆ, ಆ ಕಂಡೀಷನ್ನ ಒಳಗೆ ಆ ಗೈಡ್ಲೈನ್ಸ್ ಆ ಅವಧಿಯ ಒಳಗೆ ಆಗದ ಕಾರಣ ಅದು ರದ್ದಾಯಿತು. ಈಗ ಪುನರಪಿ UGD ಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಒಂದು ಸತತ ಪ್ರಯತ್ನ ಆಗ್ತಾಯಿದೆ. ಈಗ ಏನಾಗಿದೆ, 19 ಕೋಟಿ ಸ್ವಚ್ಛ ಭಾರತ್ ಯೋಜನೆ ಮೂಲಕ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ನ ಪಾಲುದಾರಿಕೆಯಲ್ಲಿ ಶೇರ್ 50% ಇದೆ, 19 ಕೋಟಿ ಪುತ್ತೂರಿಗೆ ಮಂಜೂರಾಗಿದೆ. ಅದು ಒಂದು ವಲಯಕ್ಕೆ, ಅದು ಹಂತ ಹಂತವಾಗಿ ಮಾಡ್ತಾರಂತೆ. ನನಗೆ ತಿಳಿದ ಮಾಹಿತಿ ಪ್ರಕಾರ ಸ್ವಚ್ಛ ಭಾರತ್ ಯೋಜನೆಯಲ್ಲಿ ಹಂತ ಹಂತವಾಗಿ ನಿಮ್ಮ UGD ಮಾಡುವಂಥದ್ದು ಝೋನ್ ವೈಸ್. ಇವತ್ತು ಏನಾಗಿದೆ ಅಂದರೆ ಆ ಒಂದು ಝೋನನ್ನು ಈಗ ಕೇಂದ್ರೀಕರಿಸಿ ಇವತ್ತು ಅದನ್ನು ಮಾಡುವಂಥದ್ದು, ಅದಕ್ಕೆ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಮಾಡುವಂಥ STP ಮಾಡುವಂಥದ್ದು ಇದೇ ಜಾಗದಲ್ಲಿ, ಯಾವುದು ಈ ರಿಸರ್ವೇಟ್ ಜಾಗದಲ್ಲಿ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಮಾಡುವಂಥ ಯೋಜನೆಯನ್ನು DPR ಆಗ್ತಾಯಿದೆ. ಅದು ಒಂದು ಝೋನು, ಪುತ್ತೂರು ಪೇಟೆಯ ಒಂದು ಝೋನನ್ನು ಈಗ ಕೈಗೆತ್ತಿಕೊಂಡಿದ್ದಾರೆ. ಇದರ ಮಧ್ಯೆ ಏನಾಗಿದೆ ಅಂತ ಹೇಳಿದರೆ, ಈ UGD ಜಾಗದ ರಿಸರ್ವೇಟ್ ಜಾಗದ ಪಕ್ಕದ ಜಾಗವನ್ನು, ಅದು ಇವರ ಹೆಸರಲ್ಲಿತ್ತು ಮೂಲ, ತಾರಾದೇವಿ ವೈಫ್ ಆಫ್ ವಿಷ್ಣು ಭಟ್ ಅವರ ಒಟ್ಟು 16 ಎಕರೆ ಜಾಗವನ್ನು ಇವರು ಯಾರು ರಿಯಲ್ ಎಸ್ಟೇಟ್ ಉದ್ಯಮಿ ಉಜ್ವಲ್ ಕುಮಾರ್ ಪ್ರಭು ಅವರ ಹೆಂಡತಿಯ ಹೆಸರಲ್ಲಿ ಖರೀದಿ ಮಾಡಿದರು. ಖರೀದಿ ಮಾಡಿದ ಬಳಿಕ ಇದ್ರೆ UGDಯ ಜಾಗದ ಪಕ್ಕ ತಾಗಿ ಇದು ಏನಾಗಿದೆ ಅಂತೇಳಿದ್ರೆ ಅದನ್ನು ಲೇಔಟ್ ಮಾಡಲಿಕ್ಕೆ ಈಗ ಹೊರಟಿದ್ದಾರೆ. ಈ ಲೇಔಟ್ ಮಾಡುವ ಸಂದರ್ಭದಲ್ಲಿ ಈಗ UGD ಜಾಗವನ್ನು ರದ್ದುಪಡಿಸುವಂಥದ್ದು ಹುನ್ನಾರ ನಡೆಸಿದರು. ಯಾಕೆ ಹೇಗೆ ಅಂತ ಹೇಳಿದರೆ, UGD ಮಾಡಿದರೆ ಅದು ಇಡೀ ಪುತ್ತೂರಿನ ಮಲ ತ್ಯಾಜ್ಯ, ಎಲ್ಲರ ಮಲ ತ್ಯಾಜ್ಯ ಸಂಸ್ಕರಣೆ ಆಗುವಂಥದ್ದು. ಅದರ ಪಕ್ಕ ಲೇಔಟ್ ಮಾಡಿ ಲೇಔಟ್ ತೆಕ್ಕೊಳ್ತಾರೆ, ಯಾರಾದ್ರು ಸೈಟ್ ತೆಕ್ಕೊಳ್ತಾರಾ, ಯಾರು ಬರ್ತಾರಾ? ಇವರು ತೆಕ್ಕೊಂಡದ್ದು ಅದಕ್ಕೆ ಅವ್ರಿಗೆ ಗೊತ್ತಿದೆ ತೆಕ್ಕೊಂಡದ್ದು, ಕಮ್ಮಿ ರೇಟಿಗೆ ತೆಕ್ಕೊಂಡದ್ದು. ತುಂಬ ಜನ ಹೋಗಿ ಅಲ್ಲಿ ಪ್ರಯತ್ನ ಪಟ್ಟರು ತೆಕ್ಕೊಳ್ಳಿಕ್ಕೆ, ಮಾತುಕತೆಗೆ ಹೋದರು. ನೋಡುವಾಗ UGD ಜಾಗ ಪಕ್ಕದಲ್ಲಿದೆ ಅಂತಲೇ ಅವರು ಅದನ್ನು ಬಿಟ್ಟು ಬಂದರು, ತೆಕ್ಕೊಳ್ಳದೆ ಬಂದರು. ಇವರು ಹೋಗಿ ಏನಾದರೂ ಮಾಡಿ UGD ರದ್ದು ಮಾಡುವ ಒಂದು ಭರವಸೆಯಿಂದ ಇವರೇನು ಮಾಡಿದರು, ಈ ಜಾಗವನ್ನು ಕಮ್ಮಿ ರೇಟಿಗೆ ತೆಕ್ಕೊಂಡಿದ್ದಾರೆ. ಅದು ಬಿಡಿ, ಅದು ನಮಗೆ ಸಂಬಂಧ ಇಲ್ಲ. ಆದರೆ ಏನು ಮಾಡಿದ್ರು ಅಂತ ಹೇಳಿದರೆ, ಅಲ್ಲಿ ಒಂದು 5-6 ಮನೆಗಳಿವೆ.
ಒಂದು ಇನ್ಸ್ಟಿಟ್ಯೂಷನ್ನ ಸ್ಕೂಲ್ ಇತ್ತು ಮೊದಲು, ಅದು ಸ್ಕೂಲ್ ನಡೆಸ್ತಾಯಿದ್ರು. ಒಂದು 10-15 ವರ್ಷ ಮೊದಲು ನಗರೋತ್ಥಾನ ಯೋಜನೆಯಲ್ಲಿ 20 ಲಕ್ಷ ಖರ್ಚು ಮಾಡಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದೇವೆ. ಮುನ್ಸಿಪಾಲಿಟಿ ರಸ್ತೆ, ಸಾರ್ವಜನಿಕ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದೇವೆ, ಸ್ಟ್ರೀಟ್ ಲೈಟ್ ಹಾಕಿದ್ದೇವೆ. ಆ ರಸ್ತೆಯನ್ನು ಇವತ್ತು ಮುಚ್ಚಿದ್ದಾರೆ. ಆ ರಸ್ತೆಯನ್ನು ಮುಚ್ಚಿ ಲೇಔಟ್ ಮಾಡ್ತಾಯಿದ್ದಾರೆ. ಮತ್ತು UGDಯನ್ನು ಜಾಗವನ್ನು ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ. ಯಾರು? ಈ ಉಜ್ವಲ್ ಪ್ರಭು. ಇವತ್ತು ಏನಾಗಿದೆ ಅಂತಾರೆ, ಅದು ನನಗೆ ಗೊತ್ತಾಗಿ ನನಗೆ ವಿಷಯ ತಿಳಿಯಿತು. ನಾನು ಕಮಿಷನರಿಗೆ ಫೋನ್ ಮಾಡಿ ಹೇಳಿದೆ. ಅವರು ಬ್ಯಾಂಗ್ಳೂರಲ್ಲಿದ್ದರು. ನೋಡಿ, ನಮ್ಮ ರಸ್ತೆಯನ್ನು ಮುಚ್ತಾ ಇದ್ದಾರೆ, ಅಲ್ಲಿ ನೀವು ಯಾಕೆ ಸುಮ್ಮನೆ ಕೂತಿದ್ದೀರಾ ಗೊತ್ತಿರಲಿಲ್ಲ ಅವರಿಗೆ. ಬ್ಯಾಂಗ್ಳೂರು ನಾನು ಕೂಡಲೇ ಕಳಿಸ್ತೇನೆ ಅಂಥೇಳಿ ಅವರು ನಮ್ಮ ಕಂದಾಯ ಅಧಿಕಾರಿಗಳನ್ನು ಇಬ್ಬರನ್ನು ಮೂರು ಜನನ ಕಳಿಸಿದರು. ಪೊಲೀಸ್ ಸಮೇತ ಹೋಗಿದ್ರಲ್ಲಿ. ಹೋದಾಗ ಇವ್ರು ಏನು ಮಾಡಿದ್ರು, ಅವರ ಮೇಲೆ ಅವ್ರ ಫೋಟೋ ಎಲ್ಲ ತೆಗೆದಾಗ ಇದೇ ಉಜ್ವಲ್ ಕುಮಾರ್ ಪ್ರಭು ಅವ್ರು ಏನು ಮಾಡಿದಂದರೆ ಅವರನ್ನು ಅಧಿಕಾರಿಗಳನ್ನು ಕೈಯಿಂದ ಮೊಬೈಲ್ ಕಿತ್ತು ಅವರ ಕೈಯನ್ನೆಲ್ಲ ಎಳೆದು ಏನೆಲ್ಲ ಮಾಡಿ ಅವರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಅದಕ್ಕೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವರ ವಿರುದ್ಧ FIR ಆಯಿತು. ಇದರ ಮಧ್ಯೆ ಏನಾಯಿತು, ಪೂಡಕ್ಕೆ ಪ್ರಸ್ತಾವನೆ ಬಂತು. ಪೂಡಕ್ಕೆ ಏನು ಪ್ರಸ್ತಾವನೆ ಬಂತಂದರೆ, ಒಂದು ಪ್ರಸ್ತಾವನೆ ಅವರಲ್ಲಿ ಒಂದು 4 ಎಕರೆ 90 ಸೆನ್ಸ್ ಝೋನ್ ಚೇಂಜಿಗೆ, ಅದು ಕೃಷಿ ಭೂಮಿಯಾಗಿತ್ತು, ಅದನ್ನು ಕನ್ವರ್ಷನ್ ಭೂ ಪರಿವರ್ತನೆ ಮಾಡಬೇಕಿದ್ರೆ ಝೋನ್ ಚೇಂಜ್ ಆಗಬೇಕು, ಅದೊಂದು ಪ್ರಸ್ತಾವನೆ ಬಂತು. ಇನ್ನೊಂದು ಪ್ರಸ್ತಾವನೆ ಅದು 4 ಎಕರೆ 90 ಸೆನ್ಸ್, ಮತ್ತೊಂದು 11 ಎಕರೆ ಲೇಔಟಿಗೆ ಪ್ರಸ್ತಾವನೆ ಪೂಡಕ್ಕೆ ಬಂತು. ಪೂಡದಲ್ಲಿ ಅಧ್ಯಕ್ಷರಿಲ್ಲದ ಕಾರಣ ಅದು ಕಡತಲ್ಲಿ ನಿಲೆಯಿತು. ಅಧ್ಯಕ್ಷರು ಇರಬೇಕಲ್ಲ, ಕಮಿಟಿ ಮೀಟಿಂಗ್ ಇರಲಿಲ್ಲ. ಅಧ್ಯಕ್ಷರು ಭಾಸ್ಕರ ಕೋಡಿಂಬಾಲ್ ರಿಸೈನ್ ಕೊಟ್ಟ ನಂತರ ಅಧ್ಯಕ್ಷ ನೇಮಕ ಆಗಲಿಲ್ಲ. ಈಗ ಏನಾಗಿದೆ ಅಂತ ಹೇಳಿದರೆ, ಆ ಲೇಔಟನ್ನು ಅಪ್ರೂವ್ ಮಾಡುವ ಹಂತಕ್ಕೆ ಬಂದಾಗ ನಾವು ಆಕ್ಷೇಪ ಕೊಟ್ಟಿದ್ದೇವೆ, ನಗರಸಭೆಯಿಂದ ಆಕ್ಷೇಪ ಕೊಟ್ಟರು. ಪೂಡಕ್ಕೆ ಸೆಕ್ರೆಟರಿ, ಮೆಂಬರ್ ಸೆಕ್ರೆಟರಿಗೆ ಮೀಟಿಂಗಲ್ಲಿ ಕೂಡ ಆ ಮೀಟಿಂಗು ಆಗಿತ್ತು, ಅದು ಅಪ್ರೂವ್ಗೆ ಬಂದಿತ್ತು. ಆ ಮೀಟಿಂಗಲ್ಲಿ ಕಮಿಷನರು ಆಕ್ಷೇಪ ಕೊಟ್ಟರು, ಏನಂದರೆ ಅದು ನಮ್ಮ ರಸ್ತೆಯನ್ನು ಬಂದ್ ಮಾಡಿದ್ದಾರೆ, ಮತ್ತು ಎರಡನೇದು UGD ಜಾಗವನ್ನು ಕೂಡ ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ. ರೈಟಿಂಗಲ್ಲಿ ನಾನು ಕೊಟ್ಟಿದ್ದೇನೆ, ರೈಟಿಂಗಲ್ಲಿ ನಗರಸಭೆಯ ಕಮಿಷನರು ಆಕ್ಷೇಪ ಕೊಟ್ಟಿದ್ದಾರೆ. ಇವತ್ತು ಪೂಡದಲ್ಲಿ ಅದನ್ನು ಕೊಡಬೇಕು ಅಂತೇಳಿ ಒಂದು ವರ್ಗ ಒತ್ತಡ ಆಗ್ತಾ ಇದೆ. ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದ UGDಯನ್ನು ಮಾಡಬೇಕು, ದೃಷ್ಟಿ ಆಗಬೇಕು, ಅದಕ್ಕೆ ಬೇರೆ ಜಾಗ ಇಲ್ಲ, ಟ್ರೀಟ್ಮೆಂಟ್ ಪ್ಲ್ಯಾಂಟು, ಅದಕ್ಕೆ ಹೋಗುವ ರಸ್ತೆಯನ್ನು ಕೂಡ ಬಂದ್ ಮಾಡಿದ್ದಾರೆ, ಅದಕ್ಕೆ ಸಂಪರ್ಕ ರಸ್ತೆ ಇಲ್ಲದಾಗೆ ಮಾಡಿದ್ದಾರೆ. ಅಂದರೆ ರಸ್ತೆ ಸಂಪರ್ಕ ಇಲ್ಲದಾಗೆ ಮಾಡಿದೆ ಯಾಕೆ ಅಂತ ಹೇಳಿದರೆ ಅದರಲ್ಲೊಂದು ಹಿಂದಿನ ಒಂದು ಇದಿದೆ. ಯಾಕೆ ಅಂತ ಹೇಳಿದರೆ ಅಲ್ಲಿ ರಸ್ತೆ ಸಂಪರ್ಕ ಇಲ್ಲ ಅಂತ ಹೇಳಿಕೊಂಡು ಇನ್ನೊಂದು ಅದರ ನಂತರ ಅಲ್ಲಿ ಒಂದು ಏನೋ ಒಂದು ದೈವಸ್ಥಾನವನ್ನು ಕಟ್ಟಿದ್ದಾರೆ, ಗುಡ್ಡಿ, ಅದು ಮೊದಲು ಇರಲಿಲ್ಲ.
ಕಟ್ಟಿದ್ದಾರೆ ಅಂತ ಸುದ್ದಿ ನನಗೆ, ನಾನು ಹೋಗಲಿಲ್ಲ. ಅಲ್ಲಿ ಒಬ್ಬರನ್ನು ಸ್ಥಳೀಯರನ್ನು ಒಬ್ಬರನ್ನು ಇಟ್ಕೊಂಡು ಅದಕ್ಕೆ ಕೋರ್ಟಿಗೆ ಹೋಗಿ ಸ್ಟೇ ತಂದಿದ್ದಾರೆ. UGDಯ ಜಾಗಕ್ಕೆ ಈ 19 ಕೋಟಿ ರೂಪಾಯಿಯ ಹಣವನ್ನು ಅಲ್ಲಿ ಖರ್ಚು ಮಾಡಬಾರ್ದು ಅಂತೇಳಿ ತಾತ್ಕಾಲಿಕ ಸ್ಟೇ ಹೈಕೋರ್ಟ್ ಕೊಟ್ಟಿದೆ. ಟೋಟಲ್ ಇದರ ಹುನ್ನಾರ ಅಂತ ಹೇಳಿದರೆ ಅವರು UGDಯ ಜಾಗ ರದ್ದಾಗಬೇಕು. UGD ಅಲ್ಲಿ ಊರ್ಜಿತ ಇದ್ದರೆ ಇಲ್ಲಿ ಲೇಔಟ್ ಯಾರು ಬರ್ತಾರೆ? ನಿಮಗೆ ಧರ್ಮ ಕೊಟ್ಟರು ಹೋಗ್ತೀರಾ ಆ ಸೈಟಿಗೆ? UGDಯ ಪಕ್ಕ ನಿವೇಶನ ತಗೊಳ್ಳೋದು ಯಾರಾದರೂ ಹೋಗ್ತಾರಾ? UGDಯ ಅದು ಮಲತ್ಯಾಜ್ಯ ಸಂಸ್ಕರಣಾ ಘಟಕ, ಟ್ರೀಟ್ಮೆಂಟ್ ಪ್ಲಾಂಟ್, ಅಲ್ಲಿ ಪಕ್ಕ ಯಾರು ಮನೆ ಕಟ್ಟಲಿಕ್ಕೆ ಆಗೋದಿಲ್ಲ, ಯಾರು ಹೋಗುದಿಲ್ಲ, ಧರ್ಮ ಕೊಟ್ಟರು ಹೋಗುದಿಲ್ಲ. ಇವರಿಗೀಗ ಭಯ ಆಗಿದೆ. ಅದಕ್ಕೆ ಬೇಕಾಗಿ UGDಯನ್ನು ರದ್ದು ಮಾಡಬೇಕು, UGDಗೆ ರಿಸರ್ವ್ ಇಟ್ಟ ಜಾಗವನ್ನು ರದ್ದು ಮಾಡಬೇಕು ಒಂದು ಪ್ರಯತ್ನದ ಅಡಿಯಲ್ಲಿ ಇವರು ಕೆಲಸ ಮಾಡ್ತಾಯಿದ್ದಾರೆ. ಅದರೊಟ್ಟಿಗೆ ಬಡಾವಣೆ ಮಂಜೂರಾತಿಗೆ ಕೊಟ್ಟದರೆ ನಾನು ಲಿಖಿತ ಆಕ್ಷೇಪ ಕೊಟ್ಟಿದ್ದೆ. ಯಾರಿಗೆ? ನಗರ ಯೋಜನಾ ಕುಡದವರಿಗೂ ಮತ್ತು ನಗರಸಭೆಯವರಿಗೂ ಲಿಖಿತ ಆಕ್ಷೇಪ ಕೊಟ್ಟಿದೆ. ಅದರಲ್ಲಿ ಬಫರ್ ಗಿಫರ್ ಬೇರೆ ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಹಾಗೆ ಅಪ್ರೂವ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು UGD ಜಾಗದ ಪಕ್ಕ ಕೊಡಲಿಕ್ಕೆ ಆಗೋದಿಲ್ಲ, ಅಭಿವೃದ್ಧಿ ಮಾಡಲಿಕ್ಕೆ ಯಾವುದು ಕೊಡಬಾರ್ದು ಅಂತೇಳಿದೆ ನಿಯಮ. ಆದರೆ ನಾವು ಆಕ್ಷೇಪ ಕೊಟ್ಟಿದ್ದೇವೆ. ಕುಡದವರು ಏನು ಮಾಡ್ತಾರೆ ನಮಗೆ ಗೊತ್ತಿಲ್ಲ, ಈಗ ಯಾವ ಹಂತದಲ್ಲಿ ನಮಗೆ ಗೊತ್ತಿಲ್ಲ. ಆದರೆ ಅವರು ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪುತ್ತೂರಿನ ಕೆಲವು ರಾಜಕಾರಣಿಗಳು ಅವರಿಗೆ ಬೆಂಬಲ ಕೊಡುವಂಥದ್ದು ಇವತ್ತು ಆಗ್ತಾ ಇದೆ. ವಿಶೇಷವಾಗಿ ನಗರಸಭೆ ಆಡಳಿತ ಇರುವಂಥದ್ದು BJP ಆಡಳಿತ. ಈ ಉಜ್ವಲ್ ಕುಮಾರ್ ಪ್ರಭು BJPಯ ಕಾರ್ಯಕರ್ತ, RSS ಮೂಲದವರು. ಅದೇನೇ ಇರಲಿ, ನಾನು ಇದಕ್ಕೆ RSSದವ್ರು ಲೇಔಟ್ ಮಾಡಬಾರ್ದು ಅಂತ ಹೇಳಿದ್ರೆ, BJP layout ಮಾಡಬಾರ್ದು ನನ್ನ ಆಕ್ಷೇಪ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ಆಕ್ಷೇಪ ಕೊಟ್ಟಿದ್ದಾರೆ ಹೊರತು ನಗರಸಭೆ ಆಡಳಿತ ಈ ರಸ್ತೆಯನ್ನು ತೆರವುಗೊಳಿಸಲಿಕ್ಕೆ ಮುಂದಾಗಲಿಲ್ಲ. ಅದು ಯಾಕೆ? ಕಮಿಷನರ್ ಅವರ ಅಧಿಕಾರಿಯಾಗಿ ಆಕ್ಷೇಪ ಕೊಟ್ಟಿದ್ದಾರೆ. ನಾಳೆ ಬಡಾವಣೆ ಅಪ್ರೂವಲ್ ಆಗಿ ಕೊಡೋದು, ಬಡಾವಣೆ ಅಪ್ರೂವ್ ಕೊಡೋದು ಕೌನ್ಸಿಲ್, ಅಧಿಕಾರಿಗಳಲ್ಲ. ಕುಡದಲ್ಲಿ ಕೂಡ ಅವರ ಬಾಡಿ ಅದಕ್ಕೆ ಟೆಕ್ನಿಕಲ್ ಸ್ಯಾಂಕ್ಷನ್ಗೆ ಅನುಮೋದನೆ ಕೊಡುವಂಥ. ನನಗೆ ಪ್ರಶ್ನೆ, ಅವರೊಂದು BJP ಕಾರ್ಯಕರ್ತ ಅಂತ RSS ನಾವು ಅಂತ ಹೇಳುವಂಥ ರೀತಿಯಲ್ಲಿ ಇವರು ಅರ್ಜಿ ಮಾಡೋದಾ ಅಥವಾ ಅದಕ್ಕೆ ಅವರ ಪರವಾಗಿ ನಿಂತಿದ್ದಾರಾ ಅಂತೇಳಿ ಒಂದು ಪ್ರಶ್ನೆ. ಇನ್ನೊಂದು, ನಮ್ಮಲ್ಲಿ ಕೆಲವು ದುಷ್ಟಕೂಟ ಇದೆ ಕಾಂಗ್ರೆಸ್ಸಲ್ಲಿ, ನಾನು ನೇರವಾಗಿ ಆರೋಪ ಮಾಡ್ತೇನೆ. ಆ ದುಷ್ಟಕೂಟ ಈ ಉಜ್ವಲ್ ಪ್ರಭುವಿನ ಪರವಾಗಿ ನಿಂತಿದೆ. ಅವರಿಗೆ ಸಿದ್ಧಾಂತ ಗಿದ್ಧಾಂತ ಬಿಡಿ ಏನಿಲ್ಲ, ಹಣ ಒಂದೇ ಸಿದ್ಧಾಂತ ಅವರಿಗೆ. ಅವರು ನಿಂತು ಈಗ ಒತ್ತಡ ಹಾಕ್ತಾ ಇದ್ದಾರೆ ಎರಡು ಕಡೆಯಿಂದ, BJP ಮತ್ತು ಕೆಲವು BJPಯ ಅವರು, ಅದು ಅವ್ರದ್ದು ಒಂದು ಅವರ ಕಾರ್ಯಕರ್ತರ ರಕ್ಷಣೆಗೆ ಇರ್ಬೋದು, ಆದರೆ ಜನರಿಗೆ ತೊಂದರೆ ಕೊಡುವಂಥದ್ದು, ಅನ್ಯಾಯ ಮಾಡುವಂಥ ಕೆಲಸ ಆಗ್ತದೆ. UGD ಬರ ಇದ್ದರೆ ಪುತ್ತೂರಿಗೆ ಏನು ತೊಂದರೆ ಆಗ್ತದೆ ನಾನು ಮೊದಲೇ ಹೇಳ್ತೇನೆ. ಈಗ ಈ ದುಷ್ಟಕೂಟಗಳು ಅವರ ಪರ ನಿಂತಿದೆ. ಈಗ ನನ್ನ ಪ್ರಶ್ನೆ, ಓರ್ವ ರಿಯಲ್ ಎಸ್ಟೇಟ್ ಉದ್ಯಮಿಗೆ ಬೇಕಾಗಿ ಇಡೀ UGDಯನ್ನು ಕೈ ಬಿಡಬೇಕಾ?
ನಾನು ಮೊದಲು ಹೇಳಿದಲ್ಲ, ಪುತ್ತೂರಿಗೆ ಅದಾಗಬೇಕು, ಇದಾಗಬೇಕು, ಅಭಿವೃದ್ಧಿ ಆಗಬೇಕು, ಅದಾಗಬೇಕು ಎಲ್ಲವೂ ಹೇಳ್ತಾರೆ. ಇದೆಲ್ಲ ಆಗಬೇಕಿದ್ರೆ UGD ಬೇಕೇ ಬೇಕು. ಈಗಾಗಲೇ ಅಪಾರ್ಟ್ಮೆಂಟ್ ಕಟ್ಟಿದವರಿಗೆ ನೀರು ಬಿಡಲಿಕ್ಕೆ ಆಗ್ತಾ ಇಲ್ಲ. ಅವರ ವೇಸ್ಟ್ ನೀರನ್ನು ಸಂಸ್ಕರಣೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದು ಸೋಪಿಟ್ ಮಾಡಬೇಕು, ಇಂಗು ಗುಂಡಿ ಮಾಡಬೇಕು, ಇಂಗು ಗುಂಡಿ ಮಾಡಬೇಕು ಅಂತೇಳಿ ನಮ್ಮ ಕಾನೂನಲ್ಲಿದೆ. ಹಾಗೆ ಇಲ್ಲಿ ಇಂಗು ಗುಂಡಿ ಆ ಕಾನ್ಸೆಪ್ಟ್ ಸಕ್ಸಸ್ ಆಗಲಿಲ್ಲ. ಯಾರು ಇಂಗು ಗುಂಡಿಗೆ ನೀರು ಬಿಟ್ಟರೆ ನೀರು ಸಂಪದಾರ ತುಂಬುತ್ತ ಹೊರತು ನೀರು ಇಂಗುವುದಿಲ್ಲ. ಇದರಿಂದಾಗಿ ಇವತ್ತು ಅನಿವಾರ್ಯ ಹೋಟೆಲವರು ಬಿಡೋದು ಡ್ರೈನೇಜಿಗೆ, ಮನೆಯವರು ಬಿಡೋದು ಡ್ರೈನೇಜಿಗೆ, ಅಪಾರ್ಟ್ಮೆಂಟ್ ಕಟ್ಟಿದವರು ಕೂಡ ಬಿಡೋದು ಡ್ರೈನೇಜಿಗೆ, ಎಲ್ಲರೂ ಬಿಡೋದು ಡ್ರೈನೇಜಿಗೆ, ಹಾಸ್ಪಿಟಲವರು ಬಿಡೋದು ಡ್ರೈನೇಜಿಗೆ. ಕಂಪ್ಲೇಂಟ್ ಸಾವಿರ ಸಾವಿರ ಕಂಪ್ಲೇಂಟ್ ನಗರಸಭೆಗೆ ಬರ್ತಾ ಉಂಟು. ನಗರಸಭೆಗೆ ನೋಟಿಸ್ ಕೊಡೋದೇ ಕೆಲಸ. ಅದೇ ಪರಿಹಾರ ಇಲ್ಲ. ಯಾಕೆ ಪರಿಹಾರ ಆಗಬೇಕಿದ್ರೆ UGD ಆಗಲೇಬೇಕು. UGD ಇಲ್ಲದ್ರೆ ಪರಿಹಾರ ಆಗುವುದಿಲ್ಲ. ಪುತ್ತೂರು ಅಭಿವೃದ್ಧಿ ಆಗಬೇಕಾದ್ರೆ UGD ಬೇಕೇ ಬೇಕು. ಈಗಾಗಲೇ ನರಕ ಪಡ್ತಾ ಇದ್ದಾರೆ ಜನರು. ಅಪಾರ್ಟ್ಮೆಂಟ್ನವರು ಯಾರೆಲ್ಲ ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ, ಯಾರ್ಯಾರು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಅವರ ನೀರು ಬಿಡಲಿಕ್ಕೆ ಆಗ್ತಾ ಇಲ್ಲ. ಯಾವ ಯಾವ ಹೇಗೆ ನೀರು ಬಿಡೋದು, ಎಲ್ಲಿಗೆ ಬಿಡಬೇಕು ನೀರು, ಇಂಗುದಿಲ್ಲ. ಎಷ್ಟು ಆಸ್ಪತ್ರೆಗಳಿವೆ, ಇನ್ನೆಷ್ಟು ಆಸ್ಪತ್ರೆಗಳು ಬರ್ತಾ ಇದೆ ಪುತ್ತೂರಿಗೆ. ಆಯ್ತು, ಮೆಡಿಕಲ್ ಕಾಲೇಜ್ ಆಗ್ತದೆ ನಾವು ಹೇಳಿದ ಮೆಡಿಕಲ್ ಘೋಷಣೆ ಆಗಿದೆ, 400 ಬೆಡ್ಡಿನ ಆಸ್ಪತ್ರೆ ಆಗಬೇಕು. ಅವರ ಮಾತಾಜಿಗೆ ಎಲ್ಲಿ ಬಿಡುವುದನ್ನು? ಈಗ ಒಂದು ವರ್ಷಕ್ಕೆ ಕನಿಷ್ಠ 1000 ಬಿಲ್ಡಿಂಗ್ ಲೈಸೆನ್ಸ್ ಅರ್ಜಿ ಬರ್ತದೆ ಪುತ್ತೂರಲ್ಲಿ. ಸರಾಸರಿ ಒಂದು ವರ್ಷದಲ್ಲಿ 1000 ವಿಸ್ತಾರ ಆಗ್ತದೆ, ವಸತಿ ಪ್ರದೇಶಗಳ ಅಭಿವೃದ್ಧಿ ಆಗ್ತಾ ಇದೆ. ರಿಯಲ್ ಎಸ್ಟೇಟ್ ಅವರ ಅಭಿವೃದ್ಧಿ ಮಾತ್ರ ಮಾಡೋದಲ್ಲ, ಅಲ್ಲಲ್ಲಿ ಜಾಗ ತಗೊಂಡು ಅಲ್ಲಿ ಎಲ್ಲೆಲ್ಲಿ ಮೂಲೆ ಮೂಲೆಯಲ್ಲಿ ಜಾಗ ಇದೆ ಅಲ್ಲೆಲ್ಲ ತಗೊಂಡು ಮನೆ ಕಟ್ಟುವಂಥ ವ್ಯವಸ್ಥೆ, ಎಲ್ಲರಿಗೂ ಮನೆ ಬೇಕು. ಅರ್ಥ ಆಯ್ತಾ? ಇದೆಲ್ಲ ಆಗಬೇಕಿದ್ರೆ UGD ಅಗತ್ಯ. ಇವತ್ತು UGDಯನ್ನು UGD ಪರ ಎಲ್ಲ ನಿಂತಿದ್ದಾರೆ ಅಂತ ಹೇಳಿದ್ರೆ UGD ಬೇಡ ನನ್ನ ಪ್ರಶ್ನೆ ಕೇಳೋದು.
ಅಲ್ಲ, ಈಗ ಇದಕ್ಕೆ ದುಷ್ಟಕೂಟ ಯಾರು ಸರ್?
ಅದು ನಾನು ಹೇಳ್ತೇನೆ, ದುಷ್ಟಕೂಟ ಅಲ್ಲ, ಹೆಸರು ಹೇಳಿ ಈಗ ಹೇಳೋದು, ಅದು ಹೇಳುವಾಗ ಹೇಳ್ತೇನೆ ನಾನು ದುಷ್ಟಕೂಟ ಯಾರು ಅಂತೇಳಿ. ಅದು ಕ್ಯೂರಿಯಾಸಿಟಿ ಬೇಡ ಈಗ ನಿಮಗೆ. ಈಗ
ಅದು ಕ್ಯೂರಿಯಾಸಿಟಿ ಯಾಕೆಂದರೆ ನೀವು BJPಯವರ ಮೇಲೆ ನೇರವಾಗಿ ಇಂಥವರು ಅಂತಲೇ ಹೇಳಿದಿರಿ. ಆದರೆ ಕಾಂಗ್ರೆಸ್ನವರು ಬಂದಾಗ ಹೆಸರು ಹೇಳಲಿಲ್ಲ, ದುಷ್ಟಕೂಟ ಅಂತ ಮಾತ್ರ ಹೇಳಿದ್ರು.
ನುಂಗಿದ್ದೀರಿ.
ಹಾಗಾಗಿ.
ಬಿಜೆಪಿಯವರು ಅವರ ನಗರಸಭೆ ಇದೆ, ನಗರಸಭೆ ಅಧಿಕಾರದಲ್ಲಿದೆ, ದಾಖಲೆಯಾಗಿ ತೋರಿಸ್ಬೋದು. ಇವರು ಹಿಂದಿಂದ ಮಾಡ್ತಾ ಇರುವಂಥ ಬೆಂಬಲ ಎಲ್ಲಿಂದೆಲ್ಲ ಒತ್ತಡ ಅಂದರೆ ಈಗ BJಪಿಯವರು ಒತ್ತಡ ಆಗ್ತಾ ಇಲ್ಲ, ಇಡೀ ಒತ್ತಡ ಹಾಕುವಂಥದ್ದು ಇವರೇ.
ಅಲ್ಲ, ಅಲ್ಲಿಗೆ ಕೂಡ ಸಿಗಬಾರ್ದು ಅಂತ ಹೇಳಿದವರು ಕೂಡ ಅದೇ ದುಷ್ಟಕೂಟವ ಅಂತ ನಮ್ಮದೊಂದು
ಅಲ್ಲ, ಅದು ಕಾರಣ ಇರ್ಬೋದು, ಇಲ್ಲ ಅಂತಿಲ್ಲ, ಅವ್ರದ್ದೆಲ್ಲ ಇದೆ. ಅದೇ ದುಷ್ಟಕೂಟ, ಅದೇ ದುಷ್ಟಕೂಟ.
ಅದೇ ದುಷ್ಟಕೂಟ. ಅವರು ಚುನಾವಣೆಗೆ BJPಯನ್ನು ಸೋಲಿಸಲಿಕ್ಕೆ, ಕಾಂಗ್ರೆಸ್ ಸೋಲಿಸಲಿಕ್ಕೆ BJP ಹಣ ಪಡ್ಕೊಂಡ ದುಷ್ಟಕೂಟ, ಸೆಟ್ಲ್ಮೆಂಟ್ ಮಾಡಿಕೊಂಡು ಯಾರ್ಯಾರ ಆಸ್ತಿಯನ್ನು ಒಳಗೆ ಹಾಕುವಂಥ ದುಷ್ಟಕೂಟ, ಕಾಂಗ್ರೆಸ್ಸಿನಲ್ಲಿ ಸತತವಾಗಿ ಭಿನ್ನಮತ ಮಾಡಿಕೊಂಡು ತೊಂದರೆ ಕೊಟ್ಟಂಥ ದುಷ್ಟಕೂಟ.
ಮತ್ತೆ ಯಾಕೆ ನೀವು ಅವರ ಹೆಸರು ಹೇಳಲಿಕ್ಕೆ ಭಯ ಪಡ್ತೀರಿ?
ಅಲ್ಲ, ನಾನು ಹೇಳಿದ್ದು ಹೆಸರು ಬೇಡ, ಹೆಸರು ಹೇಳುವಾಗ ಹೇಳ್ತೇನೆ. ಈಗ ನನ್ನ ವಿರುದ್ಧ ಎಲ್ಲ ತುಂಬ ಪ್ರೆಸ್ ಮಾಡಿಸಿದ್ರಲ್ಲ, ನನ್ನ ಮೇಲೆ ದಾಳಿ ಮಾಡಿಸೋದು, ನನಗೆ ತೊಂದರೆ ಕೊಡೋದು, ಅದು ಆ ದುಷ್ಟಕೂಟನೇ. ಹೇಳುವಾಗ ಹೇಳ್ತೇನೆ, ಅವ್ರ ಎದುರಿಗೆ ಬರಲಿ, ನಾನು ಹೇಳ್ತೇನೆ, ಅದು ಇರಲಿ. ಈಗ ನಾನು ನಿಮ್ಮಲ್ಲಿ ಕೇಳೋದು, ನಾನು ಯಾರೆಲ್ಲ ಇದರ ಹಿಂದೆ ಇದ್ದಾರೆ ಅವರ ನನ್ನ ಒಂದೇ ಪ್ರಶ್ನೆ, ಪುತ್ತೂರು ಯುಜಿಡಿ ಬೇಕಾ ಬೇಡ? ಒಬ್ಬ ಉದ್ಯಮಿ ಬೇಕಾಗಿ ಪುತ್ತೂರಿನ ಜನರಿಗೆ ಆಗುವ ಪುತ್ತೂರಿನ ಯುಜಿಡಿಯನ್ನು ಬಲಿ ಕೊಡ್ತೀರಾ, ಪುತ್ತೂರು ಜನರಿಗೆ ತೊಂದರೆ ಕೊಟ್ಟು ದ್ರೋಹ ಮಾಡ್ತೀರಾ ಅಂತ ಪ್ರಶ್ನೆ. ನಾನು BJPಯವರು ಮಾತಾಡಬೇಕು, ಪುತ್ತೂರಿಗೆ ಬೇಕಾದ ಒಂದು ಉದ್ಯಮಿ ಮುಖ್ಯ ಅಲ್ಲ ನಮಗೆ. ನಾನು ಅವರು BJP ಅಂತ ನನ್ನ ಆರೋಪ ಅಲ್ಲ, ನನ್ನ ಬಾರಿ ಆತ್ಮೀಯ, ಅದು ಬಿಡಿ. ನಾನು ಹೇಳುವಂಥದ್ದು BJP ಅವರ ಆಡಳಿತಕ್ಕೆ ಮತ್ತು ಅವರು ಸುಮ್ಮನೆ ಕೂತದಕ್ಕೆ ಲಿಂಕ್ ತೋರಿಸುವುದು ಮಾತ್ರ. ಇಲ್ಲಿ ಯಾರು ಬೇಕಾದ್ರೆ ಅಭಿವೃದ್ಧಿ ಮಾಡ್ಬೋದು, ಯಾವುದು ರಿಯಲ್ ಎಸ್ಟೇಟ್ ಮಾಡ್ಬೋದು, ಯಾವುದು ಬಡಾವಣೆ ಮಾಡ್ಬೋದು, ಕ್ರಮಬದ್ಧವಾಗಿ ಮಾಡಿದರೆ ಯಾರು ಅಡ್ಡಿ ಮಾಡೋದಿಲ್ಲ. ಈಗ ಪುತ್ತೂರಲ್ಲಿ ತುಂಬ ಜನ ರಿಯಲ್ ಎಸ್ಟೇಟ್ ಉದ್ಯಮಿಗಳಿದ್ದಾರೆ, ರಿಯಲ್ ಎಸ್ಟೇಟ್ ಬಡಾವಣೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇಲ್ಲ ಯಾರಿಗೂ. ಅದರಲ್ಲಿ ಓರ್ವ ವ್ಯಕ್ತಿಯ ಹೆಸರು ಹೇಳೋದಿಲ್ಲ, ಅವ್ರು ಇಷ್ಟ ಪಡೋದಿಲ್ಲ, ಅದಕ್ಕೆ ಬೇಕು. ಓರ್ವ ವ್ಯಕ್ತಿ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ದೆ ಅವನಿಗೆ. ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ ಬಡಾವಣೆ ಮಾಡ್ತಾರೆ, ಅವ್ರು ತಗೊಂಡ ಜಾಗದಲ್ಲಿ ಯಾರ್ದಾದ್ರು ಮನೆ ಇದ್ದರೆ ಪಾಪದವ್ರದ್ದು, ಅವರಿಗೆ ಅಲ್ಲಿ ಯಾರಾದರೂ ಒಕ್ಕಲಲ್ಲಿ ಇದ್ದರೆ ಅವ್ರು ಎಬ್ಬಿಸ್ಬೋದು ಅವರಿಗೆ. ಆದರೆ ಅವರು ಎಲ್ಲರಿಗೆ ಅಲ್ಲಿ ಪರಿಹಾರ ಒದಗಿಸಿ ಅಂದರೆ ನಾನು ನೋಡಿ 2-3 ಲೇಔಟಲ್ಲಿ ನನಗೆ ಗೊತ್ತಿದೆ, ನಾನು ಅದಕ್ಕೆ ಸಹಕಾರ ಮಾಡಿದ್ದೇನೆ, ನಾನು ಕೇಳಿದಾಗ ಅವ್ರು ಮಾಡಿದ್ದಾರೆ. ಯಾರು ಬಿಡುವುದಿಲ್ಲ, ಖರ್ಚು ಮಾಡಲಿಕ್ಕೆ ಯಾರು ಒಪ್ಪುವುದಿಲ್ಲ, ಎಲ್ಲ ದುಡ್ಡು ಮಾಡಲಿಕ್ಕೆ ಹೋಗೋರು. ಆದರೆ ಓರ್ವ ವ್ಯಕ್ತಿ ಇದ್ದಾರೆ ರಿಯಲ್ ಎಸ್ಟೇಟ್ನಲ್ಲಿ ಮಾದರಿಯಾಗಿರುವವರು, ಮನೆ ಕಟ್ಟಿ ಕೊಟ್ಟಿದ್ದಾರೆ, ಜಾಗ ಕೊಟ್ಟು ಮನೆ ಕಟ್ಟಿ ಕೊಟ್ಟು ಪಾಪದವರಿಗೆ ಅಲ್ಲಿ ಕೂರಿಸಿದ್ದಾರೆ. ಒಂದು ಕಡೆ ಒಂದು ರಿಯಲ್ ಎಸ್ಟೇಟ್ ಇದ್ದರೆ ಒಂದು ಜಾಗ ತಗೊಂಡಲ್ಲಿ 8 ಜನರಿಗೆ ಹಣ 32 ಲಕ್ಷ ಖರ್ಚು ಮಾಡಿದ್ದಾರೆ. ಅವ್ರು ಹೇಳಿದ ಒಂದು ಮಾತು, ನನಗೆ ಯಾರು ಶಾಪ ಬೇಡ ಅನ್ನೋ ಅವರು ನನಗೆ ದೇವರು ಕೊಟ್ಟಿದ್ದಾರೆ. ಆದರೆ ಉಜ್ವಲ್ ಪ್ರಭು ಈ ಮನುಷ್ಯನಿಗೆ ಅದೇ ಬುದ್ಧಿ, ಎಂದರೆ ಹೋಗಿ ಅಲ್ಲಿ ತೊಂದರೆ ಕೊಡು, ಜನರಿಗೆ ತೊಂದರೆ ಕೊಡು, ಎಲ್ಲೆಲ್ಲಿ ಮಾಡಿ ಅಲ್ಲಿ ಜನರಿಗೆ ತೊಂದರೆ ಕೊಟ್ಟೇ ಮಾಡಿದ್ದು. ಇನ್ನೊಂದು ಅಲ್ಲಿ ಇದಕ್ಕೆ ಮೊದಲು ಒಂದು ಆಗಿದೆ, ಅಲ್ಲಿ ನೆರೆಬೊಗರು ಗ್ರಾಮದಲ್ಲಿ ಒಂದು ರಿಯಲ್ ಇದು ಲೇಔಟ್ ಮಾಡಿದ್ದಾರೆ. ಅಲ್ಲಿ ಪಂಚಾಯತ್ನ ಕಾಂಗ್ರೆಸ್ ರಸ್ತೆಯನ್ನೇ ಮುಚ್ಚಿ ಹಾಕಿದ್ದಾರೆ, ಮುಚ್ಚಿದ್ದಾರೆ, ಪಂಚಾಯತಲ್ಲಿ ಮಾತಾಡಲಿಲ್ಲ. ಆಗ BJP ಅಧಿಕಾರ ಇತ್ತು, MLA ಅಲ್ಲಿ BJP ಅಧಿಕಾರ ಇತ್ತು. ಮಾಡಲಿ ಅನ್ನ ಮಾಡಲಿ, ನಂದು ಏನು ಅಡ್ಡಿಲ್ಲ, ಯಾರು ಮಾಡಿದ ಅಡ್ಡಿಲ್ಲ. ಆದರೆ ಸಾರ್ವಜನಿಕ ರಸ್ತೆನೇ ಮುಚ್ಚುವುದು. ಆ ಮೊದಲು ಇದಕ್ಕೆ ಮೊದಲು ಏನಾಯಿತು ಅಂತ ಹೇಳಿದ್ರೆ, ಅವರು ನಮ್ಮದು ದಿಕ್ಸೂಚಿ ಬೋರ್ಡ್ ಇದ್ದು ನಮ್ಮದೊಂದು ಮರಿಲಲ್ಲಿ ವಾರ್ಡ್ ಸಮಿತಿ ಮಾಡೋದು, ಫಾದರ್ ಮರಿಲ್ ಚರ್ಚಿನ ಫಾದರಲ್ಲಿ ಸೇರಿಕೊಂಡು ನಾವು ಮುಖೇಶನ ಮಾಡೋದು. ನಾವಲ್ಲಿ ಅಲ್ಲಿ ನೋಡಿದಾಗ ಎಲ್ಲ ಮಾರ್ಗಕ್ಕೆ ದಿಕ್ಸೂಚಿ ಫಲಕವನ್ನು ಹಾಕಿದ್ದೇವೆ. ಫಸ್ಟಿಗೆ ಅದನ್ನು ಈ ಮನುಷ್ಯ ತೆಗೆದರು. ತೆಗೆದ ನಾನು ಕೇಳಿದೆ, ಯಾರು ತೆಗೆದದ್ದು ಉಜ್ವಲ ಅಂತೇಳಿ. ನನಗೆ ಗೊತ್ತಿಲ್ಲ ಸರ್, ಮುನ್ಸಿಪಾಲ್ಟಿ ಕಂಪ್ಲೇಂಟ್ ಕೊಟ್ಟರು ಅಲ್ಲಿ ಪಬ್ಲಿಕ್.
ಆ್ಯಕ್ಷನ್ ಇಲ್ಲ. ಈಗ ರಸ್ತೆ ಮುಚ್ಚಿದ್ದಾರೆ, ಆಕ್ಷೇಪ ಕೊಡೋದಾ ತೆಗಿಬೇಕಾ? ನಗರಸಭೆಗೆ, ನಗರ ಯೋಜನೆ ಪೂಡಕ್ಕೆ ಆಕ್ಷೇಪ ಕೊಡುವುದ ಮುನ್ಸಿಪಾಲಿಟಿಯವರು ಅಲ್ಲ, ಅದನ್ನು ತೆರವುಗೊಳಿಸಬೇಕಾ? ಜವಾಬ್ದಾರಿ ಮುನ್ಸಿಪಾಲಿಟಿ. ಪ್ರಾಪರ್ಟಿ ಯಾರದು? 20 ಲಕ್ಷ ಖರ್ಚು ಮಾಡಲಿಲ್ವಾ? ಒಂದೇ ಅವರು ಅವರ ಪಟ್ಟ ಜಾಗ ಅವರು ಅಲ್ಲಿಂದ ವಸೂಲು ಮಾಡಬೇಕು. 20 ಲಕ್ಷ ಖರ್ಚು ಮಾಡಿದ್ದಾರೆ. ಅವರೀಗ ವಾದ ನಂದು ಪಟ್ಟ ಜಾಗ ಬರ್ತದೆ ಅಂತ ಹೇಳ್ತಾರೆ. ಹಿಂದಿನ ಅವರು ತೆಗೆದದ್ದು ಯಾವಾಗ? ಮೊನ್ನೆ 2024ರಲ್ಲಿ ಪರ್ಚೇಸ್ ಮಾಡಿದ್ದು. ಅದಕ್ಕೆ ಮೊದಲು ಆದಾಗ 15 ವರ್ಷ ಮೊದಲು ಆ ಭಾರತಿ ಇವರು ಅವರ ಹೆಸರಪ್ಪ, ಭಾರತಿ ದೇವಿಯ ತಾರಾದೇವಿ ಅವರು ಒಪ್ಪಿದ್ದಾರೆ ಅಭಿವೃದ್ಧಿ ಮಾಡಲಿಕ್ಕೆ. ಇವರು ರಿಯಲ್ ಎಸ್ಟೇಟ್ ಮಾಡಲಿಕ್ಕೆ ಬೇಕಾಗಿ ಈಗೆಲ್ಲ ಈ ಕಸರತ್ತು ಮಾಡೋದು, ಸಿಕ್ಕ ಸಿಕ್ಕ ಓಡ ಒತ್ತಡ ತರುವ ಇದು ಮಾಡುವುದೆಲ್ಲ ಮಾಡ್ತಾ ಇದ್ದಾರೆ.
ಈಗ ಈ UGD project ಯಾವ ಹಂತದಲ್ಲಿದೆ?
DPR ಹಂತದಲ್ಲಿದೆ. 19 ಕೋಟಿದ್ದು ಸೆಂಟ್ರಲ್ ಗೌರ್ಮೆಂಟ್ ಇದ್ದು ಮತ್ತು ಸ್ಟೇಟ್ ಒಂದು ಪೋರ್ಷನ್ ಸ್ಟೇಟ್ ಗೌರ್ಮೆಂಟ್ ಇದೆ, ಅನುದಾನ ಇದೆ.
DPR ಆಗಿದೆ.
ಸ್ವಚ್ಛ ಭಾರತ DPR ಆಗ್ತಾ ಉಂಟು, DPR ಆಗ್ತಾ ಇದೆ.
ಅದು 5.5 ಎಕರೆ ಜಾಗಕ್ಕೆ.
ಯಾವುದು 5.50 ಅದರಲ್ಲಿ ಬೇರೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
5.5 ಎಕರೆ ಜಾಗ.
UGD ಜಾಗವನ್ನು
ಈಗ ಅದರಲ್ಲಿ 1.5 ಎಕರೆ ಎನ್ಕ್ರೋಚ್ ಆಗಿದೆ ಅಂತ ಹೇಳಿದ್ರು ನೀವು.
ಎನ್ಕ್ರೋಚ್ಮೆಂಟ್ ಆಗಿದ್ದಾರೆ. ನನಗೆ ಅಲ್ಲಿ ಏನಾಯ್ತು, ಅಲ್ಲಿ ಸ್ಪಾಟಿಗೆ ಹೋದಾಗ ಅಲ್ಲಿಗೆ ಪೂಡದವರು ಹೋಗಿ, ಪೂಡದ ಅಧ್ಯಕ್ಷರು ಹೋಗಿದ್ದಾರೆ, ಸದಸ್ಯ ಕಾರ್ಯದರ್ಶಿ ಹೋಗಿದ್ದಾರೆ, ಕಮಿಷನರ್ ಹೋಗಿದ್ದಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಕಮಿಷನರ್ ಕೊಟ್ಟಿದ್ದಾರಲ್ರಿ, ಒಳಗೆ ಹಾಕಿ ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರಲ್ಲ ನೋಡಿ. 25/3ಕ್ಕೆ ಈ ಬಡಾವಣೆ ಅನುಮೋದನೆಗೆ ಬಂದ ಮೀಟಿಂಗ್ನಲ್ಲಿ ಆಕ್ಷೇಪ ಕೊಟ್ಟಿದ್ದಾರೆ.
ಈಗ
ಈಗ ಒಂದು ಉದ್ಯಮಿ ಬೇಕಾಗಿ ಇಡೀ ಪುತ್ತೂರಿನ ಬಲಿ ಕೊಡುವುದಂದರೆ ತೀರ್ಮಾನ ತಗೊಳ್ತಾರೆ. ಪುಡದವರು ಅನುಮೋದನೆ ಕೊಡ್ತಾರೆ, ನಗರಸಭೆಯವರು ಅದಕ್ಕೆ ಅನುಮೋದನೆ ಕೊಡ್ತಾರೆ. ಅವರು ಒತ್ತಡಕ್ಕೆ ಕೊಟ್ಟಾರು, ಆದರೆ ನಾವು ಬಿಡ್ತೇವಾ? ಇವರು ಬಿಡಿ, ಇನ್ನು ಇಂಥ 10 ಜನ 10 ತಲೆ ಬಂದರೂ ನಾವು ಬಿಡುವುದಿಲ್ಲ. ಜನರಿಗೆ ತೊಂದರೆ ಕೊಡುವಂಥ ವಿಚಾರ ನಾವು ಬಿಡುವುದಿಲ್ಲ. ಇವರಿಗೆ ನೈತಿಕತೆ ಇದೆ. ಪುತ್ತೂರಿಗೆ UGD ಬೇಡವಾ? ಇಡೀ ಅಭಿವೃದ್ಧಿ ಆಗುದಿಲ್ವಾ? ಅದು ಬೇಕು, ಇದು ಬರಬೇಕು, ಅದು ಬರ್ತದೆ, ಇದು ಬರ್ತದೆ ಅಂತೇಳಿ ನಾವು ಘೋಷಣೆ ಮಾಡ್ತೇವೆ. ನಾವು ಎಲ್ಲಿ ಕೊಡೋದು? ತಗೊಂಡು ಟ್ಯಾಂಕರ್ ಇಟ್ಟು ಕೊಡೋದಾ?
ಇದನ್ನು ಶಾಸಕರ ಗಮನಕ್ಕೆ ಏನಾದ್ರು ತಂದಿದ್ದಾರಾ?
ಈಗ ನೆಲ್ಲಿಕಟ್ಟೆ ಏರಿಯಾ.
ಯಾವುದು ಶಾಸಕರ ಗಮನಕ್ಕೆ ಬಂದಿದೆ.
ಅವರು ಇದಕ್ಕೆ ಬೆಂಬಲ ಇದ್ದಾರಾ ಅಥವಾ?
ಎಂತ ಹೇಳಿದ್ದಾರೆ?
ಅದು ಗೊತ್ತಿಲ್ಲ, ನಾನು ಅವರಲ್ಲಿ ಮಾತಾಡಲಿಕ್ಕೆ ಹೋಗಲಿಲ್ಲ.
ಆದರೂ ನಿಮ್ಮ ಪಕ್ಷದವರಾಗಿ.
ಅಲ್ಲ, ಅವರಲ್ಲಿ ಮಾತಾಡಿ ಅವರು ಅಲ್ಲ ಅಲ್ಲ, ನಾನು ಅವರ ಗಮನಕ್ಕೆ ತರಲಿಲ್ಲ.
ಮತ್ತು ನೀವು ನಗರ ಅಧ್ಯಕ್ಷರು ಕೂಡ ಕಾಂಗ್ರೆಸ್ಸಿನ.